ನಮಸ್ತೆ ಮಾತೆರೆಗ್ಲ. ಇದು ನಮ್ಮ ಕೊಂಡೆವರೆಗೆ ಬರ್ತದಲ್ಲ ಮಾತೆರ್ಲ ತುಳುವೆರ ಕಲಾ ವಾಟ್ಸಪ್ ಗ್ರೂಪ್ದ ಸ್ವಚ್ಛಯ ನಡಪೆರುಂಡು. ಅಂಚಾದ್ ಇನಿ ಪುಸ್ತಕಲ ಮಸ್ತ್ ಬಿಡುಗಡೆ ಆಯ್ತು. ಕೆಲವೊಂದು ಆಜಿ ಪುಸ್ತಕಗಳು ಬಿಡುಗಡೆ ಆಯ್ತು. ಅಂಚಾದ್ ನಮ್ಮ ಇನಿ ಬತ್ತದಿಲ್ಲ ಕೊಂಡೆಯೂರು ನಿತ್ಯಾನಂದ ಯೋಗಾಶ್ರಮ. ಅಲ್ಪ ನಮ್ಮ ಇಂಚಿನ ಮಾತ ತೂಕ ನಮ್ಮ ಪರಿಚಯ ಮನ್ಪೆರೆ. ಅವತ್ತಂದೆ ಕೆಲವೊಂಜಿ ಎಲ್ಲೆಲ್ಲಿ ವಿಷಯಗಳನ್ನು ನಿಕ್ಲೆಗ್ ತೆರಿಪಾಯರಲ್ಲ ನಮ್ಮ ತೂಕ. ನಿಕ್ಲೆ ಏರು ಮಾತ ಗಂಧದ ಮರ ತೂತು ಜರ ನಿಕ್ಲೆ ಗಂಧದ ಮರ ತೋಚ್ಪಾಗ ಕೊಂಡೆಯೂರು ನಿತ್ಯಾನಂದ ಯೋಗಾಶ್ರಮ ಮಾಡಿತ್ತು ಗಂಧದ ಮರ. ಇದು ಏನ ತಪ್ಪುತ್ತದೆ ಇಡೀ ಮರ ಇದು ಮರ. ಇದು ಕಸಿ ತಿಮರೆ, ಅವು ಆಸ್ಟ್ರೇಲಿಯಾದ ತಿಮರೆ ಕಸಿ, ಅವಲ ಒಂಜಿ ರೀತಿಯ ಕಸಿ ತಿಮರೆ. ಒಂದು ನನೊಂಜಿ ಮುಕ್ಕೊಂಜಿ ರೂಪದ ತಿಮರೆ. ಒಂಜಿ ವಿಶೇಷವಾಯಿನ ನಮ್ಮ ಒಂಜಿ ವಿಡಿ ಮನ್ಪೆರಲ್ಲ ತುಲೆ ಮುಲ್ಪ ಶುಕ್ರ ಗ್ರಹಕ್ಕೆ ಅತ್ತಿ ಮರ, ಅತ್ತಿ ಮರ ಅರ್ತಿದ ಮರ, ನಮ್ಮ ತುಳುಟು ಅರ್ತಿದ ಮರ ಅಂತ ಪನ್ಪ. ಅಂಚನೆ ಮುಲ್ಪ ಶುಕ್ರದೇವರನ ಮೂರ್ತಿ ನಮ್ಮ ತೋದಿ. ಐದು ಬೊಕ್ಕ ಮಾತೆಗ್ಲ ಅಧಿಪತಿ ಆಯಿನಂಚಿನ ಸೂರ್ಯ ಬಲಿ ಬಲಿ ಸೂರ್ಯದೇವರನ ಒಂಜಿ ಮೂರ್ತಿ ಕೊಂಡೆಯೂರು ನಿತ್ಯಾನಂದ ಯೋಗಾಶ್ರಮ ಅಲ್ಪ ನಮ್ಮಲ್ಲ ಕೂಡ ನಮ್ಮ ಬಾಕಿ ತೂಕ ಬಲಿ. ಚಂದ್ರ ಚಂದ್ರನಿಗೆ ಈ ಮರತ ಪುದರ್ ಉಂಡು. ಪಾಲಾಶದ ಮರ ಚಂದ್ರಗ. ಕುಜಗ್ರಹಕ್ಕೆ ಖದೀರ ಪನ್ಪುನ ಇನ್ನೊಂಜಿ ಗಿಡ ದೈ. ಕುಜ ಮೂರ್ತಿ ಮಾಡ್ಕೊಂಡು. ರಾಹು, ರಾಹುನ ಮೂರ್ತಿ, ರಾಹುನ ಗರಿಕೆ, ಗರಿಕೆ ಮುಲ್ಪ ತೆತ್ತುಂಡು. ಒಂದು ಗರಿಕೆ ಪಂತಿ ಅದಿನ್ನು ಒಂಜಿ ಬಾರಿ ಸೋಕುದ ಮೂರ್ತಿ ಶನಿ. ಶನಿ ಇತ್ತಿನಕ್ಲೆಗ್ ಶಮಿ ವೃಕ್ಷನ ಆರಾಧನೆ ಮನ್ಪುನಂಚಿನ ಒಂಜಿ ಕ್ರಮ. ನಾನು ಫಸ್ಟ್ ಟೈಮ್ ಶಮಿ ವೃಕ್ಷ ತೂವೊಂದುಲ್ಲೆ. ಗೆಲ್ಲು ತೋಜುವಲ್ಲ ಶಮಿ ವೃಕ್ಷ ಮುಲ್ಪ ಮಾತ್ರ ಯಾನ್ ಫಸ್ಟ್ ಟೈಮ್ ತೂವೊಂದುಲ್ಲೆ. ಮೂರ್ತಿ ಮುಲ್ಪ.
ಕುಶ ಪಂಡ ದರ್ಬೆ. ದರ್ಬೆ ತೋಜ್ಪಾಯನ ನೀರ್ದ ಒಟ್ಟು ಮನ್ಪುದೆ ನಮಕ್ ಮಾತ ಬೇಲೆ ಮನ್ಪೆರೆ ಸಾಧ್ಯತೆ ಉಂಡಾತಿ. ಗುರುವಿನ ಬಲನಂತೆ ಪ್ರತಿನಿತ್ಯಲ ಬೋಡಾಪುಂಡು. ಅಂಚಾದ್ ಅಶ್ವತ್ಥ ಮರನು ನಮ್ಮ ಗುರುವನ್ನು ಬಂದು ಆರಾಧನೆ ಮನ್ಪುನಂಚಿನ ಒಂದು ಅಶ್ವತ್ಥ ಮರ. ಬುಧ ಗ್ರಹ ಐಕ್
ಉತ್ತರಣೆ.
ಉತ್ತರಣೆ ಗಿಡ. ಉತ್ತರಣೆ ಗಿಡ ಮುಲ್ಪ. ಉತ್ತರಣೆ ಗಿಡ ಇಜ್ಜಿ. ಬಡವರ ಬಂಧು. ನಂಗೆ ಮಸ್ತ್ ಇಷ್ಟ ಆಯ್ನಂಚಿನ ಒಂಜಿ ಪೆಲಕ್ಕಾಯಿ ಪಂಡ ನಮ್ಮ ಏಪಲ ಅಂದೇನು ತಿಂದಿ ಮಲ್ಲ. ನಕ್ಷತ್ರದಕ್ಲೆ, ಮೃಗಶಿರ ನಕ್ಷತ್ರದಕ್ಲೆ ಖದಿರ. ಖದಿರ ಮರಂದು. ಮಿಥುನ ರಾಶಿದಕ್ಲೆ ಹಲಸು. ಮಸ್ತ್ ಇಷ್ಟ ಆತ ಮಿಥುನ ರಾಶಿದಕ್ಲೆ. ಅಕ್ಲೆ ಹಲಸು ಬೊಡೆನಾತ ತಿನ್ನೊಲಿ. ಆರ್ದ್ರ ನಕ್ಷತ್ರದಕ್ಲೆ ಅಷ್ಟಾಗರೊಂದು ಒಂದು ಎದೈ. ನಕ್ಷತ್ರದಕ್ಲೆಗೆ ಬಿದಿರು. ಪುಷ್ಯ ನಕ್ಷತ್ರದಕ್ಲೆಗೆ ಅಶ್ವತ್ಥ ಮರ. ಆಶ್ಲೇಷ ನಕ್ಷತ್ರದಕ್ಲೆಗೆ ನಾಗಸಂಪಿಗೆ. ಪೂರ್ವಗ್ ಪಾಲಾಶ, ಪಾಲಾಶದ ಮರ. ಉತ್ತರ ಕಿರುಗೋಳಿ. ಕಿರುಗೋಳಿ ಪಂಡ ಎಲ್ಯ ಗೋಳಿದ ಮರ ಅಂದ್. ಹಸ್ತ ನಕ್ಷತ್ರದಕ್ಲೆಗೆ ಅಂಬಟದ ಮರ. ಚಿತ್ರ ನಕ್ಷತ್ರದಕ್ಲೆ ಬಿಲ್ವ. ಸ್ವಾತಿ ನಕ್ಷತ್ರದಲ್ಲಿ ನೀರು ಮತ್ತಿ. ನೀರು ಮತ್ತಿ ಮರ ಪಂಡ ಉಂದು ಬಣ್ಪುದ ಲೆಕ್ಕ ಉಂಡು ಮರ. ತುಲಾ ರಾಶಿದಕ್ಲೆಗ್ ರೆಂಜೆ. ಉಂದು ಎನ್ನ ನಕ್ಷತ್ರ, ರೆಂಜೆದ ಮರ. ಜ್ಯೇಷ್ಠದಕ್ಲೆಗೆ ಲೋದ್ರ. ಲೋದ್ರ ಪಂಡ ಈ ಮರ ಅಂದು ಯಾನ್ ಫಸ್ಟ್ ಟೈಮ್ ಕೇಳೊಂದುಲ್ಲೆ, ತೂವೊಂದುಲ್ಲೆ ಈ ಮರನು. ಮೂಲ ನಕ್ಷತ್ರದಕ್ಲೆಗೆ ಧೂಪದ ಮರ. ಧೂಪದ ಮರ ನಮಗೆ ಸಾಧಾರಣ ಗೊತ್ತುಂಟು ಮಾತೆರೆಗ್ಲ. ಧನುರಾಶಿದಕ್ಲೆನ ಅಶ್ವತ್ಥ ಮರ. ಪೂರ್ವಾಷಾಢ ವೇತಸ. ಅವು ದೈ ಓಳು ತೋಜುಜಿ ಮುಲ್ಪ. ಉತ್ತರಾಷಾಢ ಹಲಸು. ಶ್ರಾವಣದಕ್ಲೆನ ಎಕ್ಕೆ. ಮಕರದಕ್ಲೆನ ಅಶೋಕ. ಧನಿಷ್ಠದಕ್ಲೆನ ಶಮಿ. ಶತಭಿಷದಕ್ಲೆನ ಕದಂಬ. ಕದಂಬ, ಕದಂಬ ಮರ ನಾನು ಫಸ್ಟ್ ಟೈಮ್ ತೂವೊಂದುಲ್ಲೆ. ನಿಕ್ಲ ತೂಲೆ, ಇರೆ ಏತ್ ಮಲ್ಲ ಉಂಡು ತೂಲೆ. ಪೂರ್ವಾಷಾಢದಕ್ಲೆನ ಮಾವು. ಪೂರ್ವಭಾದ್ರ ಮಾವು. ಮೀನದಕ್ಲೆನ ಗೋಳಿ. ರೇವತಿ ನಕ್ಷತ್ರದಕ್ಲೆನ ಇಪ್ಪೆ. ಇಪ್ಪೆ ಪಂಡ ಈ ತಪ್ಪು ತುಲೆ, ತಪ್ಪು ತುಲೆ ಇಂಚೊಪ್ಪುಂಡು. ಯಾನ್ ಫಸ್ಟ್ ಟೈಮ್ ತೂವೊಂದುಲ್ಲೆ ಈ ಮರನು.
ಅಶ್ವಿನಿಗೆ ಕಾಸರಕ್ಕನ ಕಾಯಿರದ ಮರ. ಕೃತಿಕಾ ಅರ್ತಿದ ಮರ.
ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ. ಏರೇನ ರಾಶಿ ನಕ್ಷತ್ರಗ್ ಒವ್ವು ಮರ ಪಂದ್ ನಿಕ್ಲೆಗ್ ಎಲ್ಯ ತೆರಿಪಾವೊಂದು ಪ್ರಯತ್ನ ಮಲ್ತನೆ. ವಿಡಿಯೋದ ಮಾತೆರೆಗ್ಲ ಸೊಲ್ಮೆಲು.